ಮಾತಾಡಕತ್ತೀವಿ. ಬಂಧುಗಳೇ, ಕೆಜಿಯಲ್ಲಿ ಡಿಜಿಯಲ್ಲಿ ಆಗಿರ್ಬೋದು, ಹುಬ್ಬಳ್ಳಿಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಯಾವ ರೀತಿಯೇ ಒಂದು ಅಹಿತಕರ ಘಟನೆ ಈ ಒಂದು ಸಂಘಟನೆ ಮಾಡಕತ್ತದಪ್ಪ ಅಂತಂದ್ರೆ ನಾವು ಇನ್ನೂ ಆದ್ರೂ ಕೂಡ ಸುಧಾರಣೆ ಆಗಿಲ್ಲ. ಯಾಕಾಗಿಲ್ಲಪ್ಪ ಅಂತಂದ್ರೆ ಬಾಂಬ್ ಸ್ಫೋಟ ಆಗಿರ್ಬೋದು, ಮತ್ತ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಮ್ಮ ಬಾಂಧವರಿಗೆ ಅನ್ಯಾಯ ಮಾಡ್ಕೊತ ಬಂದಾರ. ನಾವು ಇನ್ನಾದ್ರೂ ಕೂಡ ಸುಧಾರಣೆ ಆಗುವಂತ ಸಂದರ್ಭದ ನಾವು ಇದೇ ರೀತಿಯಲ್ಲೇ ಮುಂದೆ ದೇಶ ಬರ್ತದ, ನಮ್ಮ ಹೆಣ್ಮಕ್ಳಿಗೆ ನಾವು ಕಳ್ಕೊಳ್ಳುವಂತ ಸಂದರ್ಭ ಬರ್ತದ. ಇಂಥ ಒಂದು ಕಿಡಿಗೇಡಿಗಳೇನದಾರ, ಇಂಥವ್ರಿಗೆ ಯಾವ ರೀತಿಯಲ್ಲಿ ಒಂದು ಶಿಕ್ಷೆ ಮಾಡಬೇಕಪ್ಪ ಅಂತಂದ್ರ ಈ ಕಾನೂನು ಕೊಡ್ತಕ್ಕಂಥ ಶಿಕ್ಷೆಯಲ್ಲಿ ಗಲ್ ಶಿಕ್ಷೆ ಅಂತ ನಾವು ಹೇಳ್ತೀವಿ. ಆದ್ರೆ ಇನ್ನ ತನಕ ಭಾರತದ ಇತಿಹಾಸದಲ್ಲೇ ಒಂದು ರೇಪಿಸ್ಟ್ರು ಕೂಡ ಗಲ್ ಶಿಕ್ಷೆ ಕೊಟ್ಟಿಲ್ಲ. ಮತ್ತೆ ಈ ಬರ್ಬರ ಹತ್ಯೆ, ಲವ್ ಜಿಹಾದ್ ಮಾಡಿರ್ತಕ್ಕಂಥವ್ರಿಗೆ ಕೂಡ ಗಲ್ ಶಿಕ್ಷೆ ಕೊಟ್ಟಿಲ್ಲ, ಮುಂದೂ ಗಲ್ ಶಿಕ್ಷೆ ಕೊಡುವುದಿಲ್ಲ. ಇವರಿಗೆ ನೀವೇನಾದ್ರೂ ಶಿಕ್ಷೆ ಕೊಡೋದಾದ್ರೆ ಇಂಥವ್ರು ಯಾರಾದ್ರೂ ಸಂಘಟನೆ ಕುಮ್ಮಕ್ಕೊಡ್ಲಕತ್ತಾರೆ. ಈ ಒಂದು ಸಂಘಟನೆ ಏನಾದ್ರೂ ಕಮ್ಮಿ ಆಗ್ಬೇಕು, ಈ ಸಂಘಟನೆ ಇದೇ ರೀತಿಯಲ್ಲಿ ಬೆಳಿಬಾರ್ದು, ಎಲ್ಲಿ ಬಾಂಬ್ ಸ್ಫೋಟ ಆಗಬಾರ್ದು, ಎಲ್ಲಿ ಲವ್ ಜಿಹಾದ್ ಬೆಳಿಬಾರ್ದು, ಎಲ್ಲಿ ಮುಸ್ಲಿಮರು ಯಾವ ಒಂದು ವ್ಯಕ್ತಿಗಳು ಇರ್ತಾರ ಆ ವ್ಯಕ್ತಿ ಇಡೀ ಮುಸಲ್ಮಾನ್ ಬಾಂಧವರೇ ತಲೆ ತಗ್ಗಿಸುವಂತ ಪರಿಸ್ಥಿತಿ ಬಂದದ. ಅಂತ ಒಂದು ಕಿಡಿಗೇಡಿ ಎಲ್ಲಿ ಇರ್ತಾರ ಅಂತ ಒಂದು ಶಿಕ್ಷೆ ಸಾರ್ವಜನಿಕವಾಗಿ ನಾವೇ ಕೊಡುವಂತ ಕಾರ್ಯಕ್ಕೆ ನಾವೆಲ್ಲ ತಯಾರಾಗಬೇಕಾಗ್ಯದ. ಬಂಧುಗಳೇ, ಈ ಕಾನೂನು ಎಂದೂ ಬದಲಾವಣೆ ಆಗಲ್ಲ. ನಾವೆಷ್ಟು ಹೋರಾಟ ಮಾಡಿದ್ರು ಅವ್ರಿಗೆ ಎನ್ಕೌಂಟರ್ ಮಾಡಲ್ಲ, ಗಲ್ ಶಿಕ್ಷೆ ಕೊಡಕ್ಕಾಗಲ್ಲ. ಅಂತ ಒಂದು ಹಿಜಡ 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 ಕಾನೂನು ನಮ್ಮ ದೇಶದಾಗದ. ಬಂಧುಗಳೇ, ಇಂಥ ನೂರಾರು ಕುಟುಂಬಗಳು ಮುಂದೂ ಸಾಯುವಂತ ಪರಿಸ್ಥಿತಿ ಬರ್ತದ. ಆದ್ರೆ ಕಾನೂನು ಬದಲಾವಣೆ ಆಗಲ್ಲ. ಬದಲಾವಣೆ ಆಗಬೇಕಾಗಿರೋದು ನಾವು, ನಮ್ಮ ಮನಸ್ಥಿತಿ ಬದಲಾವಣೆ ಆಗ್ಬೇಕು. ನಮ್ಮ ಮನಸ್ಥಿತಿ ಯಾವ ರೀತಿಯಲ್ಲಿ ಬದಲಾವಣೆ ಆಗ್ಬೇಕು ಅಂದ್ರೆ ಅವ್ರು ಬದಲಾವಣೆ ಆಗ್ಯಾರ ಅನ್ನೋದು ನಾವು ತಿಳ್ಕೋಬೇಕು. ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವ್ರು ಬದಲಾವಣೆ ಆಗಿರಲ್ಲ ಅಂತ ತಿಳ್ಕೊಂಡು ನಾವು ಬದಲಾವಣೆ ಆಗ್ಬೇಕಾಗ್ಯದ. ನಾವೇನಾದ್ರೂ ಬದಲಾವಣೆ ಆಗಿಲ್ಲ ಅಂದ್ರೆ ಇವತ್ತು ಸ್ನೇಹ ಕುಟುಂಬಕ್ಕೆ ಏನ್ ಅನ್ಯಾಯ ಆಗ್ಯದ, ಇವತ್ತ ಮುಂದಿನ ದಿನಮಾನದಾಗ ಇಲ್ಲಿ ಸೇರಿರ್ತಕ್ಕಂಥ ಕುಟುಂಬಕ್ಕೂ ಕೂಡ ಅನ್ಯಾಯ ಆಗುವಂತ ಪರಿಸ್ಥಿತಿ ಬರ್ತದ. ಬಂಧುಗಳೇ, ನಾವೆಲ್ಲರೂ ಎಚ್ಚರಿಕೆಯಿಂದ ಪಾಪ ಆ ಸ್ನೇಹ ತಂದೆ ಒಂದು ಏನೇ ಹೇಳಿಕೆ ಕೊಟ್ಟಪ್ಪ ಅಂತಂದ್ರೆ ನಮ್ಮ ದೇಶದಲ್ಲಿ ಕಾಲೇಜ್ ಕಲಿಸ್ಬೇಕಾಗ್ಯದ. ಕಾಲೇಜ್ ಕಲಿಸ್ಬೇಕಾದ್ರೆ ಎಂತ ಪರಿಸ್ಥಿತಿ ಬರ್ತದ ಅಂದ್ರೆ ಆ ಕಾಲೇಜ್ ಕಲ್ಸಾಕ ಆಕಿ ಏನ್ ಮಾಡ್ತಾರ, ಆಕಿನ ಸಂಗತಿ ಯಾರು ಬೆನ್ನ ಹತ್ತಿರ್ತಾರೆ, ಯಾರು ಯುವಕರು ಬೆನ್ನ ಹತ್ತಾರ, ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ತದ ಗೊತ್ತಿಲ್ಲ. ಆ ಸುರಕ್ಷಿತ ನಾವೇ ಕಾಪಾಡ್ಬೇಕಾಗಿರೋದು. ಅಂತ ಒಂದು ನಮ್ಮ ದೇಶದಾಗ ನಾವು ಏನೋ ಒಂದು ಕಾನೂನು ಬದಲಾವಣೆ ತರದೇ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಾವು ಕೂಡ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಯಾರು ಈ ದೇಶದಾಗ ಕಿಡಿಗೇಡಿಗಳದಾರ, ಯಾರು ಈ ದೇಶದಾಗ ಏನಂತಾರ ಲವ್ ಜಿಹಾದೇ ಮಾಡ್ಬೇಕಂತ ಒಂದು ಸಂಘಟನೆ ಕಟ್ಟ್ಯಾರ, ಬಾಂಬ್ ಸ್ಫೋಟ ಮಾಡ್ಬೇಕಂತ ಒಂದು ಸಂಘಟನೆ ಕಟ್ಟ್ಯಾರ. ಸಾರ್ವಜನಿಕವಾಗಿ ನಾವೇ ಕಲ್ಲು ಹೊಡೆದು ಕೊಲ್ಲುವಂತ ಬಂದಾಗ ಮಾತ್ರ ಈ ಕಾನೂನು ಬದಲಾವಣೆ ಆಗ್ತದೆ. ಅಂತವ್ರಿಗೆ ಮುಂದಿನ ದಿನಮಾನ ನಾವೇ ಶಿಕ್ಷೆ ಕೊಡೋಣ, ಆದ್ರೆ ಕಾನೂನು ಬದಲಾವಣೆ ಮಾಡಲ್ಲ. ಅದಕ್ಕೆ ನಮ್ಮ ಕುಟುಂಬದಾಗ ನಾವೇ ಸರಿಪಡಿಸ್ಕೊಳ್ಳೋಣ. ಮುಂದಿಂತ ಒಂದು ಅಹಿತಕರ ಘಟನೆ ಆಗದೇ ಇರೋಹಾಗೆ ನೋಡೋಣ. ಆದ್ರೆ ಇಂಥ ರೀತಿ ಯಾವ ರೀತಿ ಒಂದು ಬದಲಾವಣೆ ಆಗಬೇಕು ದೇಶ ಅಂದ್ರೆ, ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ನೀವು ವಿಚಾರ ಮಾಡಬೇಕಾಗ್ಯದ. ಯಾವ ತರ ವಿಚಾರ ಮಾಡಬೇಕಾಗ್ಯದ ಅಂದ್ರೆ, ಒಬ್ಬ ಹಿಂದೂ ಹುಡುಗ ಒಂದು ಮುಸ್ಲಿಂ ಹುಡುಗಿ ಸಂಗತಿ ಏನಾದ್ರೂ ಮಾತಾಡಿದ್ರೆ ನೂರಾರು ಜನ ಕೂಡ ಅವನಿಗೆ ಹೊಡೆಯುವಂತ ಪರಿಸ್ಥಿತಿ ಅದ ನಮ್ಮ ದೇಶದಾಗ. ಅದೇ ಒಂದು ಮುಸ್ಲಿಂ ಹುಡುಗ ಹಿಂದೂ ಹುಡುಗಿ ಮಾತಾಡ್ಲಿ, ಏನೂ ಆಗಲ್ಲ. ಅಂದ್ರೆ ನಾವು ಅಷ್ಟು ಇಂಜಿನಿಯರ್ ಇದ್ದೀವಿ, ಇಂಜಿನಿಯರ್ ಇದ್ದೀವಿ ನಾವು ಹಿಂದೂಗಳೆಲ್ಲ. ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ, ಬಂಧುಗಳೇ, ನೀವೆಲ್ಲರೂ ಕೂಡ ಎಚ್ಚರಿಕೆ ವಹಿಸಬೇಕಾಗ್ಯದ. ನಾ ಎಲ್ಲರಿಗೆ ಅಪಮಾನ, ಎಲ್ಲರಿಗೆ ಕೂಡ ನಾನು ಅನ್ನೋದಿಲ್ಲ. ಯಾರು ತಪ್ಪು ಎಸಗಿರ್ತಾರೆ, ಯಾರ ಮನಸ್ಸು ಭಾವ ಮನಸ್ಥಿತಿ ಸರಿ ಇರಲ್ಲ, ಯಾರು ಅದೇ ಮಾಡ್ಬೇಕಂತೇಳಿ ಮನಸ್ಥಿತಿ ಇರ್ತಕ್ಕಂಥವ್ರನ್ನ ಅಷ್ಟೇ ನಾನು ವಿರೋಧ ಮಾಡ್ಲಕತ್ತೀನಿ. ಬಂಧುಗಳೇ, ಮುಂದಿನ ದಿನಮಾನದಾಗ ನೀವು ಎಚ್ಚರಾರಿ. ಯಾವ ರೀತಿಯಲ್ಲಿ ಒಂದು ದೇಶ ಹೊಂಟದ, ದೇಶದಲ್ಲಿ ನಾವು ಯಾವ ರೀತಿಯಲ್ಲಿ ಸಾಗಲಿಕತ್ತಿದ್ದೀವಿ, ನಮ್ಮ ಹಿನ್ನೆಲೆವಾಗಿ ಯಾವ್ಯಾವ ರೀತಿಯಲ್ಲಿ ಬದಲಾವಣೆ ಆಗ್ಲಿಕತ್ತದ, ಯಾವ್ಯಾವ ಷಡ್ಯಂತ್ರದಿಂದ ಅವ್ರು ಅದನ್ನ ಇಟ್ಕೊಳಕತ್ತಾರ ಅಧಿಕಾರ ಅನ್ನೋದು ನೀವೆಲ್ಲರೂ ಕೂಡ ಸುಧಾರಣೆ ಆಗುವಂತ ಸಂದರ್ಭ ಅದ. ಅದಕ್ಕೆ ನಾವು ನೀವೆಲ್ಲ ಕುಟುಂಬದವರು ಮುಂದಿನ ದಿನಮಾನದಾಗ ಕಳ್ಕೊಳ್ಳೋದಕ್ಕಿಂತ ಉಳಿಸ್ಕೊಳ್ಳೋದ್ರಲ್ಲಿ ಏನದ ಅದರಲ್ಲಿ ಸರಿಪಡಿಸ್ಕೊಳ್ಳೋಣ. ಮುಂದಿನ ದಿನಮಾನದಾಗ ಈ ಒಂದು ಉಗ್ರವಾದ ಹೋರಾಟ ಮಾಡೋಣ. ಇದು ರಾಜ್ಯದಾದ್ಯಂತ, ದೇಶದಾದ್ಯಂತ ಹೋರಾಟ ಅಲ್ಲಿ. ಆದ್ರೆ ನಮ್ಮ ಮನವಿ ಏನದ, ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ಎನ್ಕೌಂಟರ್ ಆಗ್ಬೇಕು. ಎನ್ಕೌಂಟರ್ ಗಲ್ಲು ಶಿಕ್ಷೆ ಆಗದೆ ಹೋದ್ರೆ ನಾವು ಅವನನ್ನ ಸಾರ್ವಜನಿಕವಾಗಿ ಕೊಲ್ಲುವ ಮೂಲಕ ಅವನ ಶಿಕ್ಷೆ ಒಳಪಡಿಸೋದು ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.